ಡ್ಯಾಮಲ್ಲಿ ಹೇಳಿದ್ರ ಸರ್, 40 ಮೆಂಬರ್ಸ್ ಆ ಕಡೆ ಬಿಟ್ಟಿದ್ದಾರೆ.
ಹಂಗಿಲ್ಲ, ನಾವೊಂದು ಎಷ್ಟ್ ಜನ ಅವ್ರ ಅಷ್ಟ್ ಜನನು ಅಲ್ಲಿ ಬಿಡ್ಸಿ, ಇಲ್ಲವ್ರು ಇಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅನುಭವಿಸಿ. ನೀನೇನ್ ಮಹಾರಾಜರು ಕಾಮನ್ ಮ್ಯಾನ್ ಅಂತ ನಿಮ್ ಇಂಜಿನಿಯರ್ ಮಾತಾಡ್ತಾನೆ, ಅವ್ರೇನು ಮಹಾರಾಜರಿದ್ರೆ MP ಅಷ್ಟೇ, ಬೇರೆ ಏನಿಲ್ಲ ಅಂತ. ನಿಮ್ಗೇನಾರ ಮಾನ ಮರ್ಯಾದೆ ಇದದ?
ಮೇಲ್ಮಟ್ಟದಿಂದ ಏನು ಬಂದಿದೆ
ನಿಮ್ ಮೇಲ್ಮಟ್ಟದವ್ನ್ ಕೇಳಪ್ಪ, ಅವನೇ ಹೇಳವನಲ್ಲ, ನೀನ್ ಫೋನ್ ಮಾಡಿ ಕೇಳು.
ಸರ್? ಕೇಳಿದ್ವಿ ಸರ್.
ನಿಮ್ ಜಯಂತ್ ಕೇಳಿದ್ರೆ ನಮ್ ಫೋನ್ ಎತ್ತುದಿಲ್ಲ ಅಂತಾರ ಅವರು. ಈಗ ನಮ್ದೇನಿಲ್ಲ, ಈಗ ಅವ್ರು MP ಅವರು ಬರ್ತಾರೆ, ಬಾಗಿನ ಬಿಡ್ತಾರೆ, ನೀವ್ ಎಷ್ಟ್ ಜನ ಬಿಡ್ತೀರಿ ನೋಡಿ. ಸಾರ್ವಜನಿಕರನ್ನ ಬೇರೆಯವ್ರು ಬಂದಾಗ, ಸಿದ್ದರಾಮಯ್ಯ ಅವ್ರು ಬಂದಾಗ, ಜಿಲ್ಲಾ ಮಂತ್ರಿ ಅವ್ರು ಬಂದಾಗೆಲ್ಲ ಬಿಡ್ತಿರಲ್ಲ, ಅಷ್ಟ್ ಜನ ಬಿಡ್ರಯ್ಯ. ಮೇಲೆ ಈಗ ಫುಟೇಜ್ಗಳೆಲ್ಲ ತೆಗೆದ್ಕೊಡ್ರಪ್ಪ, ಇವಾಗ್ಲೇ ಬರ್ದ್ಕೊಡ್ತೀನಿ. ಚಲುವರಾಯ ಸ್ವಾಮಿ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರು ಬಂದಾಗ ಯಾರ್ಯಾರನ್ನ ಬಿಟ್ಟಿದ್ದೀರಿ, ಎಷ್ಟೇ ಜನ ಬಿಟ್ಟಿದ್ದೀರಿ. ಹಿಂದೆ MB Patil ಇದ್ದಾಗ ನಾವೇ ಹೈ ರೆಸಲ್ಯೂಷನ್ ಕ್ಯಾಮ್ರಾಗಳೆಲ್ಲ ಹಾಕ್ಸಿವಿ, ನಾವೇ ಗ್ರಾಂಟ್ ಕೊಡ್ಸಿವಿ, ನಾನು ಕಾಂಗ್ರೆಸ್ ಅಲ್ಲಿ ಇದ್ದಾಗ. ಅರ್ಥ ಆಯ್ತಾ? ಅದೆಲ್ಲ CCTV footage ಕೊಡಿ, ಯಾರ್ಯಾರು ಬಂದಾಗ ಬಿಡ್ತೀರಿ, ಯಾರ್ಯಾರು ಬಿಡುದಿಲ್ಲ, ನಿಮ್ ಹೆಂಡತಿ ಮಕ್ಳೆಲ್ಲ ಕರ್ಕೊಂಡ್ ಹೋಗಿ ಹೆಂಗ್ ಮಜಾ ಮಾಡಿಸ್ತೀರಿ, ನಿಮ್ ನೆಂಟ್ರಿಸ್ಟ್ರುಗಳು ಬಂದ್ರೆ ಹೆಂಗ್ ಮಜಾ ಮಾಡಿಸ್ತೀರಿ, ಮೇಲ್ ಕೂತ್ಕೊಂಡು ಏನೇನ್ ಮಾಡ್ತೀರಿ, ಎಲ್ಲ ಫುಟೇಜ್ ಕೊಡಿ.
ಈಗ 40 ಮೆಂಬರ್ಸ್
ಅಲ್ಲ ರೀ, ಇಲ್ಲ 50 ಜನನ್ ಬಿಡ್ರಿ ಹೇಳಿರೋದು. ನಿಮ್ MD very clear ಆಗಿ ಹೇಳವ್ರೆ, ಪ್ರಾಪರ್ಟಿ ನಮ್ದಾದ್ರೂನು SP ಅವರು DC ಅವ್ರು ಏನ್ ಹೇಳ್ತಾರೆ ಕೇಳಿ ಅಂತ. ಆ ಮಾನ್ಯ ಜಿಲ್ಲಾಧಿಕಾರಿಯವರು 50 ಜನಕ್ಕೆ ಬಿಡಕ್ ಕೇಳಿದ್ದೀನಿ, SP ಅವ್ರಿಗೂ ಮಾತಾಡಿದ್ದೀನಿ ಅಂದವ್ರು. SP ಅವರು ರಾತ್ರಿ ಕನ್ವಿನ್ಸ್ ನಮ್ಗೆ ಹೇಳಿದ್ರು 50 ಜನನ್ ಬಿಡಿ ಅಂತ.
ಸರ್, ಅದೇ ನಮಗೂ ಅದೇ ಬಂತು, 50 ಜನ ಹೇಳಿ
50 ಜನನ್ ಇಲ್ಲಿ ಯಾರನ್ ಬಿಡ್ತೀರಿ ಬಿಡಿ, ಇನ್ನು ಉಳಿದ ಕಾರ್ಯಕರ್ತರೆಲ್ಲ ಕಾವೇರಿ ಪೂಜೆ ಹತ್ರ ಆ ತಾಯಿಗೆ ನಮಸ್ಕಾರ ಮಾಡ್ಬಾರ್ದೇನ್ರಿ? ಈ ಹೋಟ್ಲಿಗೆ ಬರೋರ್ ಬಿಡುದಿಲ್ವಾ?
ಸರ್. ನಮಗೆ ಟೋಟಲಿ 50 ಜನ ಕೇಳೋರ ಸರ್. ನಾವು ಏನು ಇದು
ಕೇಳ್ಕೊಳ್ಳಿ ನಿಮ್ MD ಹೆಂಗ್ ಬಂದವ್ರೆ ಅಂತ.
ಮಾತಾಡಿದ್ವಿ ಸರ್, ಈಗ ಬೆಳಗ್ಗೆನೆ ಮಾತಾಡಿದ್ವಿ ಸರ್.
ಬೇರೆಯವ್ರನ್ನೆಲ್ಲ ಬಿಟ್ಟಿದ್ದೀರಲ್ಲ. ಈಗ ಮಹಾರಾಜ್ರಿಗಿಂತ ದೊಡ್ಡವ್ರೇನ್ರಿ ಜಿಲ್ಲಾ ಮಂತ್ರಿಗಳು, ಬೇರೆ ಬೇರೆಯವರು?
ಗೊತ್ತಾಯ್ತು, ಈಗ ನಮ್ಮ ಮೇಲ್ಮಟ್ಟದಿಂದ 50 ಜನ ಟೋಟಲ್ ಸರ್ ಮಾತಾಡ್ತೀವಿ.
ಫೋನ್ ಮಾಡಪ್ಪ ಅಣ್ಣ,
ಈಗ ಜಸ್ಟ್ ಮಾತಾಡ್ದೆ
ಮಾತಾಡಿ. 3 ಸತಿ ಬಂದಿದ್ದೀನಿ, 3 ದಿನ ಬಂದಿದ್ದೀನಿ.
ಇಲ್ಲ, ನಮಗೂ ಇನ್ಸ್ಟ್ರಕ್ಷನ್ಗಳು ನಮ್ಮ SP ಸಾಹೇಬ್ರು ಹೇಳಿದ್ದು 50 ಜನ.
ಹೌದು, ಡ್ಯಾಮ್ ಮೇಲೆ 50 ಜನಕ್ಕೆ ಬಿಡಕ್ ಹೇಳಿದೀವಿ
ಟೋಟಲ್ 50 ಜನ ಅಂತ
ಡ್ಯಾಮ್
ಅಂತ ವೆರಿ ಕ್ಲಿಯರ್ ಆಗಿ.
ಟೋಟಲ್ ಹೇಳಿರೋದು ಸರ್.
ಟೋಟಲ್ 50 ಜನ.
ಹೌದ್ರಿ, ಮೇಲ್ ಬಿಡಕ್ಕೆ 50 ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ SP ಅವರು DC ಅವರು ಹೇಳೋರು.
ಕ್ಲಾರಿಫೈ ಮಾಡ್ಕೊಬಿಡಿ.
ಅರ್ಥ ಆಯ್ತಾ?
ಮಾಡ್ಕೊಬಿಟ್ರೆ ನೀವು ಅದನ್ನ
ಉಳಿದ ಕಾರ್ಯಕರ್ತರನ್ನ ಕಾವೇರಿ ಕೆಳಗಡೆಯಿಂದ ಹಿಂದ್ಲಿಂದ ಬರ್ತಾರೆ, ನೀವು ಪಾಸ್ ಕೊಟ್ರಾರ ಬರ್ತಾರೆ, ಇಲ್ಲ
ಇಲ್ಲ ಟೋಟಲ್ 50 ಜನನೋ ಅಥವಾ ಇದು ಕರೆಕ್ಟ್ ಮಾಡ್ಕೊಬಿಡಿ. ಸುಮ್ಮನೆ ಇಲ್ಲ, ಕೇಳ್ಬಿಡಿ ಇನ್ನೊಂದ್ಸಲ.
ಬನ್ನಿ ಸರ್.
ಇನ್ನೊಂದ್ಸಲ ಕೇಳ್ಬಿಡಿ, ಕೇಳ್ಬಿಟ್ಟು.
ನಂಗೆ ಕಳ್ಳರ ಕಾಕರ ಸ್ಟೇಜ್ ಮೇಲೆ ಹಾರ ಹಾಕ್ತೀರಿ, ಕಳ್ಳರ ಕಾಕರ್ ಕರ್ದಿ ರೈತರನ್ನ ಒಳಗ್ ಬಿಡ್ದ ಮೇಲೆ ಇಲ್ಲಿ ತಾಲೂಕ ಹುಟ್ಟಿ ರೈತರನ್ನ ಒಳಗ್ ಬಿಡಿ ಅಂತ ಯಾವ ಇನ್ಯಾರು ಬಿಡ್ತೀರಿ ನೀವು?
ಬಂದಾಗ ಬಂದವ ಆಯ್ತು, ಬಂದವ ಓಲೆ.
ಸರ್ಕಾರ ಅವ್ರ ಅಪ್ಪ ಸರ್ಕಾರವೇನೋ ಇವ್ರೇನೋ ಅವ್ರ ಆರ್ಡರ್ ಮಾಡ್ದಂಗೆ.
ಕಾವೇರಿದಲ್ವಾ ಒಂದ್ 5 ಜನ ಹೆಂಗ್ಸ್ರು ಬಿಟ್ಟಿದ್ರೆ ಏನಾಗ್ತಿತ್ತು?
ಈ ತರ ಹೋಗ್ಬೇಕಾ? ಬೇಡ ಬಣ್ಣ.
5 ಜನ ಲೇಡೀಸ್ ಬಿಡಕ್ಕಾಗಲ್ವಾ?
ಕಾವೇರಿ ಮಾತದು.
ಯಾರಣ್ಣ ಇವ್ರು? ಸರ್ಕಾರ ನಾವಿದ್ದ ಸರ್ಕಾರ.
ಅದೇ ಬೇರೆ ಯಾರ್ಯಾರ ಬಂದ್ರೆ ಬಿಟ್ಬಿಡ್ತೀರಿ ಒಳಗಡೆಗೆ. ಒಂದು ಶಿಸ್ತು ಇಲ್ಲ, ಏನಿಲ್ಲ, ಸುಮ್ಮನೆ ನೀವು.
ಅಷ್ಟೊತ್ತಿಂದ ಕೇಳ್ತಿದೀವಿ ಅಣ್ಣ, 5 ಜನ ಅಷ್ಟೇ ಲೇಡೀಸ್ ಇರೋದಂದ್ರೆ ಬಿಡ್ತಿಲ್ಲ ಅವರು, ಮಿಕ್ಕಿದವರೆಲ್ಲ ಬಿಡ್ತಾವ್ರೆ.
ಅವಕಾಶ ಇಲ್ಲ ಅಂದ್ಮೇಲೆ ಇವ್ರು ಯಾವ ರೀತಿ ಇದ್ ಮಾಡ್ತಾರೆ? ಯಾರ ಜೊತೆ ಬಂದಿರೋದು?
ಸಿದ್ದರಾಮಯ್ಯ ಸರ್ಕಾರದವ್ರು ಹೇಳೋರೇನೆ ಲೇಡೀಸ್ ಯಾರನ್ನ ಬಿಡ್ಬೇಡಿ ಒಳಗಡೆಗೆ ಅಂತ.
ಲೇಡೀಸ್
ಲೇಡೀಸ್ಗೆ 2,000 ರೂಪಾಯಿ ಕೊಟ್ಬಿಟ್ಟು ಲೇಡೀಸ್ ಬೇಕು ಅಂತಂದ್ರೆ ಲೇಡೀಸ್ ಬಿಡಕ್ಕಾಗಲ್ವಾ ಒಳಗಡೆಗೆ? ಹೇಳಿ ಒಂದ್ 5 ಜನ ಲೇಡೀಸ್ ಬಿಡಿ ಅಂತ. ಎಲ್ಲಾರು ಹೆಂಗ್ಸ್ರು ಬೇಕು, ಹೆಂಗ್ಸ್ರು ಓಟ್ ಬೇಕು.
ಇದು ಮಾಡಿ ಕರ್ಕ ಬಂದಿರೋದು.
ಲೇಡೀಸ್.
ಯಾವ ತರ ಇದು?
ಬರೀ 5 ಜನ ಇಲ್ಲಿದೀವಿ, 5 ಜನ ಲೇಡೀಸ್ ಬಿಡ್ತಿಲ್ಲ. ಅಷ್ಟೊತ್ತಿಂದ ನೋಡೋಣ, ಎಷ್ಟೊತ್ತಿಂದ ಕೇಳ್ತಿದೀವಿ.
ಅಷ್ಟೊಂದು ಇದ್ ಹೇಳಿದ್ರು ಬಿಡ್ಲಿಲ್ವಲ್ಲ. ಬಿಡಲ್ಲ ಬಿಡಲ್ಲ
ಲೇಡೀಸ್
ಈಗ ಮಹಾರಾಜರು ಹೋಗಿರೋದ್ರಿಂದ ಬನ್ನಿ ಒಂದ್ ಸ್ವಲ್ಪ. ಮಹಾರಾಜರು ಹೋಗೋರೆ.
ಏನ್ ನಾವೇನು ಉಗ್ರಗಾಮಿಗಳ? ಬೇರೆ ದೇಶದಿಂದ ಬಂದಿರೋರ ನಾವು? ಹೆಣ್ಮಕ್ಳು ಬಂದ್ 5-6 ಜನಕ್ಕೆ ಅವಕಾಶ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ ನೀವು.
ಲೇಡೀಸ್ ಹಿಂದಕ್ಕೆ ವಾಪಸ್
ಕಾರ್ಯಕರ್ತರು ಅಂತ ಅನ್ಕೊಂಡಿದ್ರೆ ಏನ್ ಅನ್ಕೊಂಡಿದೀರ ನೀವು ನಮ್ನ? ಆ ಕಡೆ ಹೋಗಿ ಅಂದ್ರೆ ಅರ್ಥ ಏನು? ಆ ಕಡೆ ಬರೋದ್ ನಮಗ್ ಗೊತ್ತಿಲ್ವಾ?
ಕೊಳಿ ಮಗಂಗೆ ಲೇಡೀಸ್ ಓಟ್ ಬೇಕು, ಲೇಡೀಸ್ ಒಳಗಡೆ ಬಿಡಕ್ಕಾಗಲ್ಲ. ಎಲ್ಲಾರು ಹೆಂಗ್ಸ್ರು ಬೇಕು, ಹೆಂಗ್ಸ್ರು ಓಟ್ ಬೇಕು. ಕಳ್ಸಿದ್ರೆ ಅವರು.
ಈಗ ಮಹಾರಾಜರು ಹೋಗಿರೋದ್ರಿಂದ ಬನ್ನಿ ಒಂದ್ ಸ್ವಲ್ಪ. ಮಹಾರಾಜರು ಹೋಗೋರೆ.
ಏನ್ ನಾವೇನು ಉಗ್ರಗಾಮಿಗಳ? ಬೇರೆ ದೇಶದಿಂದ ಬಂದಿರೋರ ನಾವು? ಹೆಣ್ಮಕ್ಳು ಬಂದ್ 5-6 ಜನಕ್ಕೆ ಅವಕಾಶ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ ನೀವು.
ಲೇಡೀಸ್ ಹಿಂದಕ್ಕೆ ವಾಪಸ್
ಕಾರ್ಯಕರ್ತರು ಅಂತ ಅನ್ಕೊಂಡಿದ್ರೆ ಏನ್ ಅನ್ಕೊಂಡಿದೀರ ನೀವು ನಮ್ನ? ಆ ಕಡೆ ಹೋಗಿ ಅಂದ್ರೆ ಅರ್ಥ ಏನು? ಆ ಕಡೆ ಬರೋದ್ ನಮಗ್ ಗೊತ್ತಿಲ್ವಾ?
ಕೊಳಿ ಮಗಂಗೆ ಲೇಡೀಸ್ ಓಟ್ ಬೇಕು, ಲೇಡೀಸ್ ಒಳಗಡೆ ಬಿಡಕ್ಕಾಗಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.